ಕೇಳ್ಬೇಕು ಇವ್ರು.
ತಿದ್ದುಪಡಿಗೆ ಲೇಟ್ ಆಗುತ್ತೆ. 100ಕ್ಕೆ 15 ಮಾತ್ರ ತಿದ್ದುಪಡಿ. ಮೊದಲು 100ಕ್ಕೆ 3 ಇತ್ತು. ಈಗ ಹೊಸ ಆದೇಶ ಏನಾಯ್ತು, ಅವಾಗ 100ಕ್ಕೆ 10 ಕೊಟ್ಟಿದ್ದಾರೆ. ತಿದ್ದುಪಡಿಗೆ ನಮ್ಗೆ ಕಾಲಾವಕಾಶ ಬೇಕು. ಈಗ ನಮ್ಗೆ ಖಾತೆ ಡೈರೆಕ್ಟ್ ಬಿ ಖಾತೆ ಕೊಡೋಕೆ ಅವಕಾಶ ಇದೆ. ಒನ್ಲಿ 3 ಡೇಸ್ಗೆ ನಾವು ಬಿ ಖಾತೆ ಕೊಡ್ತೀವಿ ಸರ್.
4 ತಿಂಗಳಾಯ್ತು ನೀವು 3 ಡೇಸ್ 3 ಡೇಸ್ ಏನ್ ಕತೆ ಹೇಳ್ತಾ ಇದೀರಪ್ಪ ನೀವು?
ಸರ್, ಈಗ ನಾನು ಹೇಳ್ತಿಲ್ಲ ಸರ್. ಸರ್, ಹೇಳ್ತೀನಿ.
ಯಾರಿಗಾರು 3 ದಿನಕ್ಕೆ ಲೆಟರ್ ಕೊಟ್ಟು ಅರ್ಜಿ ಕೊಟ್ಟು 3 ದಿನಕ್ಕೆ ಕೊಟ್ಟಿದ್ದೀರಾ?
ಈಗ ನಾ ಚಾರ್ಜ್ ತಗೊಂಡಿಲ್ಲ ಸರ್.
3 ದಿನಕ್ಕೆ ಯಾರು ಒಂದ್ ತಂದು ತೋರಿಸಿ ಹೋಗಿ.
ಸರ್, ಈಗ ನಾನು ಹೇಳ್ತಿದ್ದೀನಲ್ಲ, ಆರು ಇವತ್ತಿನ ಚಾರ್ಜ್ ತಗೊಂಡಿಲ್ಲ, ಚಾರ್ಜ್ ತಗೊಂಡಿದ್ರೆ 3 ಡೇಸ್ಗೆ ಬಿ ಖಾತೆ ಕೊಟ್ಟಿದ್ದೆ, ರೆಸ್ಪಾನ್ಸಿಬಲ್ ನಂದು.
ಅಲ್ಲ ಸರ್, ಅದು ಸಾರ್ವಜನಿಕರಿಗೆ ನೀವು ಮಾಡ್ಬೇಕಾಗಿರೋಂತ ಕರ್ತವ್ಯ ಅದು ಎಲ್ಲಿ ಮಾಡ್ತಾ ಇದೀರಿ ಸರ್?
ನಾ ಮಾಡ್ತಾ ಇದೀನಿ ಸರ್. ಈಗ ಹೇಳ್ತೀನಿ ಕೇಳಿ.
ಈ ತರ ನೋಡಿ ನಮ್ನಿ ಅಲ್ಲ, ಒಬ್ಬ ನಾನು KRS Party ಚಾಮರಾಜನಗರ ಒಬ್ಬ ಸಂಘಟನಾ ಕಾರ್ಯದರ್ಶಿ ಆಗಿದ್ಕೊಂಡೇ ನಮ್ಗೆ ಹಿಂಗ್ ಮಾಡಿ ಆಟ ಆಡಿಸ್ತಾ ಇದೀರಿ.
ಈಗ ನೋಡಿ, ಆಗಿರೋದು ಕಂದಾಯ. ಈಗ ಹೇಳ್ತೀನಿ, ಈಗ ನಾನು ಹೇಳ್ತೀನಲ್ಲ, ಕಂದಾಯ ವೇರಿಯೇಷನ್ಗೆ ತಪ್ಪಾಗಿದೆ, ವೇರಿಯೇಷನ್ ಮಾಡ್ಕೊಡಿ, ಕಂದಾಯ ಕೊಟ್ಟಿದ್ದೀನಿ, ಪೇ ಮಾಡ್ಕೊಡಿ, ನಾನು ಸೋಮವಾರ ಇಶ್ಯೂ ಮಾಡ್ಕೊಡಿ, ಸರಿನಾ ಸರ್?
ನೀವು ಸಾರ್ವಜನಿಕರು ಬಂದು ನಿಮ್ಗೆ ಏನ್ ಕೇಳೋದು? ಸೋಮವಾರ ಆಗಲ್ಲ ಬಿಡಿ ಸರ್, ನಂಗೆ ಲೆಟರ್ ಕೊಡಿ ಸರ್. ಇಲ್ಲ ನಮ್ ಕರ್ತವ್ಯ ಏನೈತೆ ಅದು ಮಾಡ್ಬಿಟ್ಟು ನಾನು DC complaint ಕೊಡ್ತೀನಿ. ನೀವು ಸೋಮವಾರ ಮಂಗಳವಾರ ಅಂದ್ರೆ ನಾನು ಶಿವಮೊಗ್ಗದಿಂದ ಇಲ್ಲಿಗೆ ವಾರ ವಾರ ಶಿವಮೊಗ್ಗದಿಂದ ನಾನು 2,500 ಖರ್ಚು ಮಾಡ್ಕೊಂಡು ನೀವು ಕರೆದಾಗ್ಲೆಲ್ಲ ಬಂದು ಬಂದು ಹೋಗೋದ ನಾನು.
ಸರ್, ಈಗ ಬರ್ಬೇಕಾದ್ರೆ ನಾ ಹೇಳಿ ಅರ್ಥ ಮಾಡಿ ಸರ್. ಈಗ ಹೇಳ್ತೀನಿ ಕೇಳಿ, ನೀವು ಕಮಿಷನರ್ ಈಗ ಬರ್ಬೇಕು, ಮೀಟಿಂಗ್ ಇದಾರೆ, ಅವ್ರು ಬರೋಕೆ ಲೇಟ್ ಆಗ್ಬೋದು. ಅದಕ್ಕೆ ನಾನು ಒಂದ್
ಸರ್, ಅವ್ರಿಗೆ ಮೀಟಿಂಗ್ ಇದ್ದೇ ಇರುತ್ತೆ, ವರ್ಷ ತಿಂಗಳೆಲ್ಲ ಇದ್ದೇ ಇರುತ್ತೆ.
ಈಗ ಇರ್ಬೋದು.
ನಮಗೂ ನಮ್ದು ಕೆಲ್ಸಗಳಿರ್ತವೆ. ನಾವು ಕಂದಾಯ ಕಟ್ಟಕ್ಕೆ, ನಾವು ನೀರ್ ಬಿಲ್ ಕಟ್ಟೋದಕ್ಕೆ ನಿಮ್ಗೆ 20 ಸತಿ 50 ಸತಿ ಓಡಾಡ್ತಾ ನಿಂತ್ಕೊಳ್ಳೋಣ ನಾವು.
ನಿಮ್ಗೆ ನಾನು ಹೇಳ್ತಿಲ್ಲ ಸರ್, ನಿಮ್ಗೆ ಹೇಳ್ತಿಲ್ಲ, ನೀವು ಈ ಸತ ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮಾಡಿ, ರಿಜಿಸ್ಟರ್ ಪೋಸ್ಟ್ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳ್ತೀನಲ್ಲ ನಾನು.
ಜನಗಳಿಗೆ ಯಾಕೆ ಹಿಂಗ್ ಹೊಟ್ಟೆ ಉರಿಸ್ತಾ ಇದೀರಿ ನೀವೆಲ್ಲಾನು ಅಂತ. ಸರ್, ಈಗ ನಾನು ಹೇಳೋದ್ ಹೇಳಿದೀನಿ, ತೀರ್ಮಾನ ಹೇಳೋದ್ ಹೇಳಿ 4 ತಿಂಗಳ ಗಂಟೆ ಟೈಮ್ ಕೊಟ್ಟಿದ್ದೀವಿ, ನೀವು ಮಾಡಿಲ್ಲ. ನಮ್ಗ್ ಬೇಡ ನಿಮ್ದು ಈ ಸೊತ್ತೆ ಬೇಡ ನನ್ಗೆ. ನೀವು ಕಂದ ನೀವು ಬದಲಾವಣೆ ಮಾಡ್ಕೊಳ್ಳೋದು ಬೇಡ. ನಮ್ ತಾಯಿ ಇರೋ ಗಂಟೆ ಇರ್ತಾರೆ, ಸತ್ ಮೇಲೆ ಅದು ಹಂಗೆ ಇರ್ಲಿ, ನನ್ಗೆ ಬೇಡ ಬೇಡ.
ಈಗ
ಇವ ಸಂಜೆ ಒಳಗೆ ಮಾಡ್ಕೊಡ್ದೆ ಅಂದ್ರೆ ನೀವು ಲೆಟರ್ ಕೊಟ್ಬಿಡಿ, ನನ್ನ ಕೈಲಿ ಆಯ್ತಾ ಇಲ್ಲ, ಮಾಡಕ್ಕಾಗಿಲ್ಲ ಅಂತ ಲೆಟರ್ ಕೊಡಿ ನೀವು.
ಬರ ಕೊಡಿ.
ನಮ್ಗೆ ನೀವು ಹೇಳಿದ ಟೈಮ್ಗೆ ಕೊಡಕ್ ಆಗಲ್ಲ, ತೀರ್ಮಾನ ಕೊಡಿ ಸರ್.
ಈ ಕಂದಾಯ ಕಟ್ಕೊಡಿ ಸರ್, ಕಟ್ಕೊಡಿ, ಕಂದಾಯ ಕಟ್ಕೊಡಿ ಸರ್.
ಕಟ್ಕೊಡ್ತೀನಿ ಬಿಡಿ, ಕಳಿಸ್ತೀನಿ.
ಸರಿ, ಕಂದಾಯ ಕೊಡ್ತೀವಿ, ಚಲಾನ್ ಕೊಡ್ತೀವಿ, ನಮ್ಗೆ ಇವತ್ತು ಮಾಡ್ಕೊಡಿ ಸರ್.
ಕಳಿಸ್ಕೊಡ್ತೀನಿ. ಅದೇ ಹೇಳ್ತಾ ಇದೀವಲ್ಲ ಬಿಡು, ಕಟ್ಟೋದ್ ಮೇಲೆ ಕೇಳೋ ಅವ್ರನ್ನ.
ಕಟ್ಬಿಟ್ಟು ಹೋಗೋಣ.
ಸನ್ಮಾನ ಯಾವಾಗ? ಅಣ್ಣ, ಇವತ್ತೇ ಅದೇ ಸಂಜೆ ಒಳಗೆ ಅವ್ರು ರೆಡಿ ಮಾಡ್ಕೊಡಿದ್ರೆ ಸನ್ಮಾನ ಮಾಡ್ಬಿಟ್ಟು ಆ ಲೆಟರ್ ಇಸ್ಕೊಂಡು ಹೋಗ್ತೀವಿ, DC office ಕುತ್ಕೋತೀವಿ. ಅವರು ಹೇಳ್ದಂಗೆ ಕೇಳಿದ್ರೆ ಅವ್ರಿಗೂ ಸನ್ಮಾನ ಮಾಡ್ತೀವಿ. ಇನ್ನೇನ್ ಮಾಡಕ್ಕಂತ? ಏನ್ ಬರೀ ಈ ತರ ರೋದನೆ ಆಗೋದ್ರೆ ಇವ್ರದ್ದು 4-4 ತಿಂಗಳು ಒಂದ್ ಕಂದಾಯ ಬದಲಾವಣೆ ಮಾಡ್ಕೊಡಕ್ಕೆ.